ಮಡಿಕೇರಿಯಲ್ಲಿರುವ Kodagu ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಕರಾಳ ದಿನವನ್ನು ಆಚರಿಸಲಾಯಿತು. ಪಕ್ಷದ ರಾಜ್ಯ ವಕ್ತಾರ ಅಶ್ವಥ್ ನಾರಾಯಣ ಪಾಲ್ಗೊಂಡು ಕರಾಳ ಇತಿಹಾಸವನ್ನು ಮೆಲುಕು ಹಾಕಿದರು. ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಮಾತನಾಡಿದರು. ಪಕ್ಷದ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಬಿಜೆಪಿ ಮಹಿಳಾ ಮೋರ್ಚಾದ ಮಾಜಿ ಅಧ್ಯಕ್ಷೆ ರೀನಾ ಪ್ರಕಾಶ್, ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಮಹೇಶ್ ಜೈನಿ, ನೆಲ್ಲಿರ ಚಲನ್, ಉಪಾಧ್ಯಕ್ಷರಾದ ಅರುಣ್ ಭೀಮಯ್ಯ, ಕಾಂಗಿರ ಸತೀಶ್, ಮುಖಂಡರಾದ ಕಿಲನ್ ಗಣಪತಿ, ಅರುಣ್ ಕುಮಾರ್, ನಗರಸಭೆ ಅಧ್ಯಕ್ಷೆ ಕಲಾವತಿ ಸೇರಿದಂತೆ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕಾರಣ ಏನು ಅನ್ನತಕ್ಕಂಥದ್ದನ್ನ ಚಿತ್ರ ಬಿಡುಗಡೆ ಆಗೋದಕ್ಕಿಂತ ಮುಂಚೆ ಟೀಸರ್ ಬಿಡುಗಡೆ ಆಗೋ ರೀತಿಯಲ್ಲಿ ಕಾಳಪ್ಪನವರು ಸೂಕ್ಷ್ಮವಾಗಿ ಕೆಲವು ವಿಷಯಗಳನ್ನು ಹೇಳಿದರು. ದೇಶದಲ್ಲಿ ಯಾವುದೇ ದೇಶದಲ್ಲೂ ತುರ್ತು ಪರಿಸ್ಥಿತಿ ಜಾರಿಗೆ ತರೋದು ಕೆಲವೊಂದು ಸಂದರ್ಭದಲ್ಲಿ ಮಾತ್ರ ಜಾರಿಗೆ ತರೋದು. ಒಂದು ದೇಶಕ್ಕೂ ಇನ್ನೊಂದು ದೇಶಕ್ಕೂ ಯುದ್ಧ ಆದಂಥ ಸಂದರ್ಭದಲ್ಲಿ ಕೆಲವೊಂದು ಸೀಮಿತವಾದ ವಿಚಾರಕ್ಕೆ ತುರ್ತು ಪರಿಸ್ಥಿತಿಯನ್ನು ಜಾರಿಗೆ ತರ್ತಾರೆ. ಇವಾಗ ಇರಾಕ್ ವರ್ಸಸ್ ಇಸ್ರೇಲಲ್ಲಿ ಯುದ್ಧ ಆಗ್ತದೆ, ಇರಾನ್ ಇರಾನ್ ವರ್ಸಸ್ ಇಸ್ರೇಲ್ ಯುದ್ಧ ನಡೀತಿದೆ. ಹಾಗೆ ಪಾಕಿಸ್ತಾನ ನಮಗೂ ಯುದ್ಧ ಆಗಿತ್ತು, ಬಾಂಗ್ಲಾಗೂ ಪಾಕಿಸ್ತಾನಕ್ಕೂ ಯುದ್ಧ ಆಗಿತ್ತು, ಅಂತ ಚೈನಾಗೂ ನಮಗೂ ಯುದ್ಧ ಆದಂಥ ಸಂದರ್ಭದಲ್ಲಿ ಕೆಲವೊಂದು ಸೀಮಿತ ವಿಚಾರಕ್ಕೆ ಎಮರ್ಜೆನ್ಸಿನ ಡಿಕ್ಲೇರ್ ಮಾಡ್ತಾರೆ. ರಾತ್ರಿ ಹೊತ್ತು ಮನೆಯಲ್ಲಿ ಲೈಟ್ಗಳನ್ನು ಹಾಕಬಾರ್ದು, ರಸ್ತೆಗಳಲ್ಲಿ ಓಡಾಡಬಾರ್ದು, ಬಂಕರ್ಗಳಲ್ಲೇ ಇರಬೇಕು, ಕೆಲವೊಂದು ಸಂದರ್ಭದಲ್ಲಿ ಮಾತ್ರ ಈಚೆ ಬರಬೇಕು. ಮಾರ್ಕೆಟಿಂಗ್ ಮಾಜಿ ಶಾಸಕರು ಸಚಿವರು ಆಗಿದ್ದಂಥ ಅಪ್ಪಚ್ಚು ರಂಜನ್ ಅವರು ನಾಲ್ಕು ವಿಚಾರಗಳನ್ನು ಹೇಳಿದರು. ಮತ್ತು ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಜಿಲ್ಲಾ ಅಧ್ಯಕ್ಷ ಆಗಿರ್ತಕ್ಕಂಥ ರವಿ ಕಾಳಪ್ಪನವರೇ, ಹಾಗೆ ಈ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ನಮ್ಮ ಜೊತೆ.